ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ ಮಿಕ್ಷರ್ ನೀಡಲಿಲ್ಲ ಎಂಬ ಕಾರಣಕ್ಕೆ ಬಾರ್ ಕ್ಯಾಷಿಯರ್ನನ್ನ ಕೊಲೆ ಮಾಡಲಾಗಿದೆ. ಲಕ್ಕೂರು ಗ್ರಾಮದ ಅಶೋಕ್ ವೈನ್ಸ್ ಬಾರ್ ಕ್ಯಾಷಿಯರ್ ಹಾಸನ ಮೂಲದ ನಲವತ್ತೈದು ವರ್ಷದ ಕುಮಾರ್ ಕೊಲೆಯಾದ ವ್ಯಕ್ತಿಯಾಗಿದ್ದಾನೆ. ಸುಭಾಷ್ಗೆ ಬಾರ್ನಲ್ಲಿ ಮಿಕ್ಸ್ಚರ್ ನೀಡದ ಹಿನ್ನೆಲೆ ಕಿರಿಕ್ ಮಾಡಿಕೊಂಡ ಯುವಕ ಕೊಲೆ ಮಾಡಿದ್ದಾನೆ. ಬಾರ್ ಕ್ಲೋಸ್ ಮಾಡಿ ಮನೆಗೆ ತೆರಳುತ್ತಿದ್ದ ಬಾರ್ ಕ್ಯಾಷಿಯರ್ ಮನೆ ಎದುರೇ ಹೆಂಡತಿ ಮಕ್ಕಳ ಮುಂದೆಯೇ ಕೊಲೆ ಮಾಡಲಾಗಿದೆ. ಆರೋಪಿ ಸುಭಾಷ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದು, ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಫಸ್ಟು ಒಂಬತ್ತು ಮುಕ್ಕಾಲಿಗೆ ಗಲಾಟೆ ಆಯ್ತಣ್ಣ. ಅದೇನೋ ಒಂದು ಹತ್ತು ರೂಪಾಯಿ ಬೋಟಿ ಮಿಕ್ಚರ್ ಪ್ಯಾಕೆಟ್ಗೆ ಗಲಾಟೆ ಆಯಿತು. ಅವರು ಕೊಟ್ಟಿಲ್ಲ ಅಂತ ಅವರು ಬಾಟ್ಲ್ ತಗೊಂಡು ಕುಮಾರಣ್ಣಂಗೆ ಹೊಡ್ ಹೊಡೆದ್ರು, ಇವ್ರು ತಗೊಂಡು ಅವ್ರು ಹೊಡೆದ್ರು. ಆಮೇಲೆ ಹಾಸ್ಪಿಟ್ಲ್ಗೆ ಅವ್ರು ಮುಂಚೆ ಹೋದರು, ನಾವು ಹಂಗೆ ಲೇಟಾಗಿ ಹೋದ್ವಿ. ಅವ್ರು ಮುಂಚೆ ಟ್ರೀಟ್ಮೆಂಟ್ ಇಲ್ಲಿ ತಗೊತಾ ಇದ್ದರು, ಬ್ಯಾಂಡೇಜ್ ಹಾಕ್ಕೊಂಡ್ರು, ಕಿವಿ ಹಾಕ್ಕೊಂಡು. ಅವರು ಒಂದು ಸ್ವಲ್ಪ ಐದಾರು ಜನ ಹುಡುಗರು ಕಾರ್ನಾಗ ಹೋದರು. ನಾವು ಸೇಫ್ಟಿಗೆ ಒಂದು ಆರು ಜನ ಇದ್ವಲ್ಲ, ಮುಂದೆ ಇಬ್ಬರು ಕಳಿಸಿ ಸೆಂಟ್ರಾಗೆ ಕುಮಾರಣ್ಣ ಇನ್ನೊಬ್ಬ, ಲಾಸ್ಟಾಗಿ ನಾವು ಹೋದ್ವಿ. ಒಂದು ಸ್ವಲ್ಪ ಅವರು ಮುಂದೆ ಹೋದರು ನಾಲ್ಕು ಜನ, ಒಂದು ಸ್ವಲ್ಪ ಲೇಟ್ ಆಯಿತು ಒಂದು ನಿಮಿಷ. ಆಮೇಲೆ ಅಲ್ಲಿ ಅಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಘಟನೆ ನಡೀತಾಯಿದೆ ಸರ್. ಚಾಕು ತಗೊಂಡು ಚುಚ್ತಾಯಿದ್ರು.